ChatGPT AI ಬಳಸುವವರಿಗೆ ಬಿಗ್ ಶಾಕ್. ಎಐ ಯುಗದಲ್ಲಿ ಚಾಟ್‌ಜಿಪಿಟಿ ಟೂಲ್ ಬಳಸುವವರ ಸಂಖ್ಯೆ ಅಧಿಕವಾಗಿದೆ. ಈ ಟೂಲ್ ಮೂಲಕ ಕ್ಷಣ ಮಾತ್ರದಲ್ಲಿ ತಮ್ಮ ಕೆಲಸವನ್ನ ಸಲೀಸು ಮಾಡಿಕೊಳ್ತಾ ಇದ್ದಾರೆ. ಇಂದಿನ ಟೆಕ್ ಲೋಕ ಚಾಟ್‌ಜಿಪಿಟಿ ಮೇಲೆ ಹೆಚ್ಚಾಗಿ ಅವಲಂಬಿತವಾಗಿದೆ. ಹೀಗಿರುವಾಗ ಈ ಟೂಲ್ ಬಳಸುವವರಿಗೆ ದೊಡ್ಡ ಸಮಸ್ಯೆ ಎದುರಾಗಿದೆ. ಈ ಎಐ ಚಾಟ್‌ಜಿಪಿಟಿ ಮೂಲಕ ಸರಿಯಾಗಿ ಇದು ಕೆಲಸ ಮಾಡ್ತಾ ಇಲ್ಲ, ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ನೀಡ್ತಾ ಇಲ್ಲ ಎನ್ನುವುದು ವರದಿಯಾಗಿದೆ. ಹೆಚ್ಚಾಗಿ ಭಾರತದ ಬಳಕೆದಾರರಿಗೆ ಇದು ಹೆಚ್ಚು ತೊಂದರೆಯನ್ನ ಉಂಟು ಮಾಡಿದ್ದು, 500ಕ್ಕೂ ಹೆಚ್ಚು ದೂರುಗಳು ದಾಖಲಾಗಿದೆ ಎನ್ನುವುದು ತಿಳಿದು ಬಂದಿದೆ. ಒಂದು ಗಂಟೆಯಲ್ಲಿ ದೂರುಗಳ ಸಂಖ್ಯೆ ಭಾರಿ ಹೆಚ್ಚಾಗಿದೆ. ಬಳಕೆದಾರರು ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ತೊಂದರೆಯ ಬಗ್ಗೆ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಕಳೆದ ಅರ್ಧ ಗಂಟೆಯಲ್ಲಿ ವರದಿಗಳ ಸಂಖ್ಯೆ ತೀವ್ರವಾಗಿ ಏರಿಕೆಯಾಗಿದೆ. ಸೇವೆಯ ಅಡಚಣೆ ಹೆಚ್ಚಾಗಿದೆ ಅಂತ ದೂರಿದ್ದಾರೆ. ಅನೇಕ ಬಳಕೆದಾರರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲು ಸಾಮಾಜಿಕ ಮಾಧ್ಯಮಗಳ ಮೊರೆ ಹೋಗಿದ್ದಾರೆ. ಕೆಲವರು ಲಾಗಿನ್ ಆಗಲು ಕೂಡ ಸಾಧ್ಯವಾಗ್ತಾ ಇಲ್ಲ. ಆದರೆ ಇತರರು ಚಾಟ್ಬ್ಯಾಟ್ ಅನ್ನ ಪ್ರತಿಕ್ರಿಯಿಸ್ತಾ ಇಲ್ಲ ಅಥವಾ ತಪ್ಪು ಉತ್ತರಗಳನ್ನ ಅದು ಕೊಡ್ತಾ ಇದೆ ಅಂತ ವರದಿ ಮಾಡಿದ್ದಾರೆ. ಇಂದು ಕೆಲ ಗಂಟೆಗಳ ಕಾಲ ಈ ಸಮಸ್ಯೆ ಕಾಣಿಸಿಕೊಂಡಿದ್ದು, ಈ ತೊಂದರೆ ಅಲ್ಪಕಾಲ ಮಾತ್ರ ಮುಂದುವರೆದಿದೆ. ಬಳಿಕ ಈ ಅಡಚಣೆ ತಪ್ಪಿದೆ. ಅನೇಕರು ಎಕ್ಸ್ ಬಳಕೆದಾರರು ಇದನ್ನ ಹಾಸ್ಯವಾಗಿ ಮೀಮ್ ಪೋಸ್ಟ್ ಮಾಡಿದ್ದಾರೆ. ಇದೇ ರೀತಿಯ ತೊಂದರೆ ಜುಲೈ ತಿಂಗಳಲ್ಲೂ ಕೂಡ ಕಂಡುಬಂದಿತ್ತು. 13%ರಷ್ಟು ಜನರು ಓಪನ್ ಎಐ ವೆಬ್ಸೈಟ್ನಲ್ಲಿ ಸಮಸ್ಯೆಗಳನ್ನ ವರದಿ ಮಾಡಿದ್ದಾರೆ. ಚಾಟ್ಜಿಪಿಟಿಯ ಡೆವಲಪರ್ ಆಗಿರುವಂತಹ ಓಪನ್ ಎಐ ಈ ಅಡಚಣೆಯ ಕುರಿತು ಇನ್ನೂ ಹೇಳಿಕೆಯನ್ನ ನೀಡಿಲ್ಲ. ಈ ಸಮಸ್ಯೆ ವೆಬ್ಸೈಟ್ ಮತ್ತು ಮೊಬೈಲ್ ಅಪ್ಲಿಕೇಶನ್ ಎರಡೂ ಆವೃತ್ತಿಗಳಲ್ಲೂ ಕೂಡ ಕಂಡುಬಂದಿದೆ. ಈ ಘಟನೆಯಿಂದ ಎಐ ಟೂಲ್ಗಳು ದೈನಂದಿನ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಮಹತ್ವವನ್ನ ಹೊಂದಿದೆ ಎನ್ನುವುದನ್ನ ತಿಳಿಸುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.